Audio Jungle.
Sir, ಆರಾಮ್ ಸರ್.
ಒಂದು ಎರಡು ಸಾವಿರದ ಇಪ್ಪತ್ತಾರು ಶಾಸಕರು ರವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರೆಯಲಾಗಿದೆ. ಈ ಒಂದು ಸಭೆಗೆ ಉಪಸ್ಥಿತರಿದ್ದಾರೆ. ಅವರಿಗೆ ಈ ಒಂದು ಕೆಡಿಪಿ ಸಭೆ ಪರವಾಗಿ ಮತ್ತು ಈ ಪ್ರಗತಿ ಪರಿಶೀಲನಾ ಸಭೆಯ ಎಲ್ಲ ಸದಸ್ಯರ ಪರವಾಗಿ ಮತ್ತು ಎಲ್ಲ ಅಧಿಕಾರಿಗಳ ಪರವಾಗಿ ಅವರಿಗೆ ಹೃತ್ಪೂರ್ವಕ ಸ್ವಾಗತನ. ಹಾಗೇನೆ ಹಾಗೇನೆ ಸುಬ್ರಹ್ಮಣಿ, ಹಾಗೇನೆ ಶ್ರೀ ವೆಂಕಟೇಶ್ ಬಿನ್ ರಾಮಪ್ಪ ನೇತ್ರ ಈ ಒಂದು ಸಭೆಗೆ ದೋಸ್ತ ಸ್ವಾಗತನ. ಹಾಗೆ ಶ್ರೀ ಮಲ್ ಈ ಒಂದು ಸಭೆಗೆ ಸ್ವಾಗತನ ಕೋರ್ತಾ ಇದ್ದೀನಿ.
ಹಾಗೆ ಈ ಒಂದು ನಗರಸಭೆಯ ಪೌರಾಯುಕ್ತರಾಗಿರ್ತಕ್ಕಂಥ ಶ್ರೀಧರ್ ಸರ್ ಉಪಸ್ಥಿತರಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀನಿ. ಹಾಗೆ ಈ ಒಂದು ಪ್ರಗತಿ ಪರಿಶೀಲನಾ ಸಭೆಗೆ ಎಲ್ಲ ಇಲಾಖಾ ತಾಲೂಕು ಮಟ್ಟದ ಇಲಾಖಾಧಿಕಾರಿಗಳು ಸಹ ಉಪಸ್ಥಿತರಿದ್ದೀರಿ, ಅವ್ರಿಗೂ ಸಹ ಸ್ವಾಗತನ ಕೋರ್ತಾ ಇದ್ದೀನಿ. ಹಾಗೆ ಎಲ್ಲ ಗ್ರಾಮ ಪಂಚಾಯತಿ.
ಮುಳಬಾಗಿಲು ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಬಿ ಮಂಜುನಾಥ್ ಸರ್ ಅವರ ಅನುಮತಿಯ ಮೇರೆಗೆ ಹಾಗೂ ಯುವಕರಲ್ಲಿ ಸದಾ ಜಾಗೃತಿ ಮತ್ತು ಉತ್ಸಾಹವನ್ನು ಮೂಡಿಸ್ತಾ ಇದ್ದಂಥ ಸ್ವಾಮಿ ವಿವೇಕಾನಂದರ ಒಂದು ಯುವ ದಿನಾಚರಣೆಯನ್ನು ಇಂದಿನ ಆಚರಣೆ ಮಾಡಿ ಈ ಸಭೆಯನ್ನು ನಡೆಸಿಕೊಡ್ಬೇಕಾಗಿ ಕೋರ್ತಾ ಇದ್ದೀವಿ ಸರ್. ತಮ್ಮ ತಮ್ಮ ಅಪೇಕ್ಷೆ ಮೇಲೆ ಇಲಾಖೆಗಳನ್ನು.
ಉದ್ಘಾಟನೆ ಆಗಿದೆ. ಅಧ್ಯಕ್ಷರು ಮತ್ತು ಆ ಸಮಿತಿ ನಮ್ಮ ಜೊತೆ ತುಂಬಾ ಉನ್ನತವಾಗಿ ಕೆಲಸ ಮಾಡ್ತಾ ಇದೆ. ಬಗರುಕಮ್ಮು ಸಮಿತಿ ಕೆಲಸ ಮಾಡ್ತಾ ಇದೆ. ಸೊ ಹಾಗಾಗಲೇ ಆ, ಪ್ರತಿ ಇನ್ನೂರ ಇಪ್ಪತ್ನಾಲ್ಕು ಕೂಡ ಮಾನ್ಯ ಘನ ಸರ್ಕಾರ ಸೊ ನಾಮಿನಿಗಳನ್ನ ಮಾಡಿದ್ದಾರೆ ಡಿಸ್ಟ್ರಿಕ್ಟ್ ಲೆವೆಲ್ ಮತ್ತು ತಾಲೂಕು ಲೆವೆಲ್. ನನ್ನ ಜೊತೆ ಒಬ್ಬೊಬ್ಬರಿಗೆ ಪರಿಚಯ ಮಾಡ್ಕೊಡ್ತೀನಿ. ನಮ್ಮ ಸುಬ್ರಹ್ಮಣ್ಯ ಸರ್ ಅವರು, ಅಲ್ಲಿಂದ ನಮ್ಮ ಸುಬ್ರಹ್ಮಣ್ಯ ಸರ್, ಅರುಣಾಳಿ ಸುಬ್ರಹ್ಮಣ್ಯ ಅವರು ಹಾಗೂ ನಮ್ಮ ಸಿದ್ದಗಡ್ಡ ಮುನ್ಸಾಮಗೌಡರು ಹಾಗೂ ಆ, ಸೋದರ ಮಿತ್ರರಾಗಿರ್ತಕ್ಕಂಥ ಕಾರ್ಯಕ್ರಮ ವೆಂಕಟೇಶ್ವರ ಅವರು ಹಾಗೂ ಆ, ಮಲ್ಲಿಕಾರ್ಜುನ ರೆಡ್ಡಿ ಅವರು ಆ, ಹಾಗೂ ನಮ್ಮ ಆ, ಕುಮಾರ್ ನಮ್ಮ ಕುಮಾರ್ ಇರ್ಬೇಕು, ಶ್ರೀಮಂತ ಇರ್ಬೇಕು, ನಾನು ಡೌಟ್ ನನ್ನ ಸೋದರ ಮಿತ್ರ ಶಶಿಕುಮಾರ್ ಶಶಿಕಲಾ ಅವರು ಹಾಗೂ ನನ್ನ ಗೌಸ್ ಗೌಸ್ ಅವರು ಹಾಗೂ ನನ್ನ ಜೊತೆ ಆ, ನಗರ ಪೌರಾಯುಕ್ತರಾಗಿರ್ತಕ್ಕಂಥ ಕಮಿಷನರ್ ಶ್ರೀಧರ್ ಅವರು ಹಾಗೂ ನಮ್ಮ ಬಾಬು ಅವರೆಲ್ಲ ಈ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಯಾಕೆಂತಂದ್ರೆ ಆ, ಇದನ್ನ ಬ್ರೇಕ್ ಮಾಡೋದು ಬೇಡ. ಎಲ್ಲ ನನ್ನ ಮಾಧ್ಯಮ ಮಿತ್ರರು ಕೂಡ ಉದ್ಘಾಟನೆ ಮಾಡಿ ನಿಮ್ ಜೊತೆ ಕೆಲವು ವಿಷಯಗಳನ್ನ ಹಂಚ್ಕೊಂಡು ನೀವು ನನ್ನ ಕಾರ್ಯಕ್ರಮ ಮಾಡಿ ಬಿಟ್ರೆ ಸಾಯಂಕಾಲ ನಿಮ್ಮನ್ನು ಕರೆದು ಏನಾಗಿ ಏನಾಯ್ತು ಅಂತ ನಾನು ತಿಳಿಪಡಿಸ್ತೀನಿ ನಿಮ್ಗೆ. ಯಾಕಂದ್ರೆ ಈ ಕಾರ್ಯಕ್ರಮ ಉದ್ಘಾಟನೆ ತಾವೆಲ್ಲ ಇರ್ಲೇಬೇಕು. ಸೊ ಅದರಿಂದ ಈ ಟೀಮ್ನ ಪರಿಚಯ ಮಾಡ್ಕೊಳ್ಬೇಕಾಗಿತ್ತು. ಅದರಿಂದ ತಮ್ಮನ್ನ ಉದ್ಘಾಟನೆಗೆ ಕರೆದಿದ್ದೀನಿ. ಯಥಾ ಪ್ರಕಾರವಾಗಿ ಆ, ನನ್ನ ಪ್ರಗತಿ ಪರಿಶೀಲನಾ ಸಭೆಯನ್ನ ಆ, ತುಂಬಾ ಉನ್ನತ ಮಟ್ಟದಲ್ಲಿ ಆ, ನಾವು ಮಾಡ್ತಾ ಇದ್ದು ತಗೊಂಡು ಹೋಗ್ತಿದ್ವಿ. ಎಲ್ಲ ಇಲಾಖೆಗಳು ಕೂಡ ಏನೇನು ಸಮಸ್ಯೆಗಳಿದೆ, ಬರೀ ಸಮಸ್ಯೆ ನಾವಿಲ್ಲಿ ಬಂದ್ಬಿಟ್ಟು ಬರೀ ಅಧಿಕಾರಿ ಮೇಲೆ ದಬ್ಬಾಳೆ ಮಾಡಕ್ಕಿರಲ್ಲ. ತಮ್ಮಲ್ಲಿ ಏನ್ ಸಮಸ್ಯೆಗಳಿದೆ, ಆ ಸಮಸ್ಯೆಗಳ ಜೊತೆಯಲ್ಲಿ ನನ್ನ ಸರ್ಕಾರ ಜೊತೆ ಏನ್ ಮಾತಾಡ್ಬೋದು. ಈಗ ಲಾಸ್ಟ್ ಸಭೆಯಲ್ಲಿ ವಿ ಎಲ್ ಇಲ್ಲ, ವಿ ಎಲ್ ಅಪಾಯಿಂಟ್ ಆಗಿದ್ದಾರೆ. ಪಶುಸಂಗೋಪನೆ ಅಧಿಕಾರಿಗಳಿಲ್ಲ, ಅಧಿಕಾರಿಗಳು ಏಳು ಜನ ತಂದ್ವಿ. ಸೊ ಹಾಗೆ ಆ, ಏನೇನು ಇರ್ಲಿಲ್ಲ ನಾವು ಅದನ್ನ ಕುಲಂಕುಷ ಮಾತಾಡಿ, ನೀವು ನನ್ನ ಜೊತೆ ಮಾತಾಡಿ, ನಾನು ಸರ್ಕಾರ ಜೊತೆ ಮಾತಾಡಿ ತಕ್ಕಂತಕ್ಕಂಥ ಒಂದು ಕರ್ತವ್ಯ ಇದೆ. ಇದೇನೋ ಸಿಕ್ಕಿದೆ ಬಿಡು, ಎಂ ಎಲ್ ಎ ಗಿರಿ ಸಿಕ್ಕಿದೆ ಬಿಡು, ದರ್ಬಾರ ಮಾಡ್ತಕ್ಕಂಥ ವಿಧಿ ವಿಧಾನ ಅಲ್ಲ ಇದು. ನಮ್ಮ ಜೊತೆ ಪ್ರಗತಿ ಪರಿಶೀಲನಾ ಸಭೆ ಅಂತಂದ್ರೆ, ಸಮಯೋಚಿತ ಅಂತಂದ್ರೆ, ತಾವು ನಮ್ಮ ಜೊತೆ ನಮ್ಮ ಇಲಾಖೆಗಳಲ್ಲಿ ಏನೇನ್ ನಡೀತಾ ಇದೆ, ಏನೇನ್ ಸಮಸ್ಯೆಗಳಿದೆ. ಈಗಾಗಲೇ ನೋಡಿ, ಲಾಸ್ಟ್ ನಮ್ಮಲ್ಲಿ ತುಂಬಾ ಕೊರತೆ ಇತ್ತು. ಏನಂತಂದ್ರೆ ಆ, ಈ ಡಿಪೋಸ್, ಅಕ್ಕಿ ಹಾಕ್ತಕ್ಕ ಡಿಪೋಸ್. ನಾನು ಲಾಸ್ಟ್ ಟೈಮ್ ಹೇಳಿದೆ, ನಾನು ಯಾಕೆ ನೀವು ನಮ್ಮ ಹತ್ರ ಹೇಳ್ತಾ ಇಲ್ಲ ಅಂತ. ಮಾನ್ಯ ಸರ್ಕಾರ ಜೊತೆ ಮಾತಾಡಿ, ಮಿನಿಸ್ಟರ್ ಜೊತೆ ಮಾತಾಡಿ, ಈಗಾಗಲೇ ಹದಿನೆಂಟು ಹೊಸ ಆ, ಏನು ಡಿಪೋಸ್ ಓಪನ್ ಮಾಡಲಿಕ್ಕೆ ತಿಳಿಪಡಿಸಿದ್ವಿ. ಈಗಾಗಲೇ ಆರ್ಡರ್ ಕಾಪಿ ಕೈಗೆ ಬರ್ತದೆ. ಸೊ ಯಾಕಂದ್ರೆ ನೀವು ನಮ್ಮ ಜೊತೆ ಸಂಪೂರ್ಣವಾಗಿ ತಮ್ಮ ಮಾಹಿತಿನ ಹಂಚ್ಕೊಂಡ್ರೆ ಮಾತ್ರ ಸರ್ಕಾರದ ಜೊತೆ ನಾನು ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾವ ಯಾವ ಇಲಾಖೆಯಲ್ಲಿ ಏನೇನು ಪ್ರಾಬ್ಲಮ್ ಆಗ್ತಾ ಇದೆ, ಏನಾಗ್ತಾ ಇದೆ ಅನ್ನೋದು ಗೊತ್ತಾಗ್ತದೆ. ಕೆಲವು ಇಲಾಖೆಗಳಲ್ಲಿ ಆ, ಕೆಲವು ಪುಡಾರಿಗಳು ನುಗ್ಗಿ, ಆ, ಕೆಲವು ಅನ್ ಬೇರೆ ಅನ್ವಾಂಟೆಡ್ ನುಗ್ಗಿ ಸುಮ್ಮನೆ ಅದು ಕೇಳೋದು ಇದು ಕೇಳೋದು ಮಾಡ್ತಾರೆ. ಇತ್ತೀಚೆಗೆ ಹೊಸದಾಗಿ ಒಂದು ಸ್ಟಾರ್ಟ್ ಆಗಿದೆ. ಎಲ್ರಿಗೂ ಪಿ ಡಿ ಅವರಿಗೆ ಮಾಹಿತಿ ಎತ್ ಕಳ್ಸೋದು, ಅದು ಕೊಡಿ ಇದು ಕೊಡಿ ಅಂತ ಕೇಳೋದು, ಹದಿನೈದು ವರ್ಷ ಇಪ್ಪತ್ತು ವರ್ಷ ಅಂತ ಕೊಡಿ ಅಂತ ಕೇಳೋದು, ಇದು ಕೊಡದೇ ಇದ್ರೆ ನಿಮ್ಮನ್ನ ಇದು ಮಾಡ್ತೀವಿ ಅಂತ ಹೇಳೋದು, ಈ ತರದೆಲ್ಲ ಒಂದು ಸಿ ಒ ಜೊತೆ ಮೀಟಿಂಗ್ ಮಾಡಿ, ಡಿ ಜೊತೆ ಮೀಟಿಂಗ್ ಮಾಡಿ ಇದಕ್ಕೊಂದು ಆಗ್ತಾ ಇರ್ಬೇಕು ಅಂತ ಮಾಡಿ ನಿನ್ನೆ ತಾನೇ ಮಾತಾಡಿದ್ವಿ. ಯಾಕಂದ್ರೆ ಅಧಿಕಾರಿಗಳೇ ನಾನು ಉಳಿಸ್ಕೊಳಕ್ ಆಗ್ಲಿಲ್ಲ ಅಂತಂದ್ರೆ ನಾನು ತಾಲೂಕು ಉಳಿಸ್ಕೊಳಕ್ ಆಗಲ್ಲ, ಇರಲ್ಲ. ಇದು ನಾನು ಬರೀ ಇನ್ನೊಂದು ಪಕ್ಷದ ಇನ್ನೊಂದು ಪಕ್ಷ ಶಾಸಕ, ನನ್ನ ನನ್ನ ಮುಳಬಾಗಿಲು ತಾಲೂಕಿನ ಶಾಸಕ, ಇಡೀ ಇಲ್ಲಿನ ಇನ್ನೂರ ಇಪ್ಪತ್ತು ಸಾರಿ ಎರಡು ಲಕ್ಷ ಇಪ್ಪತ್ತು ಸಾವಿರ ಜನಕ್ಕೂ ನಾನು ಶಾಸಕ ಆಗಿದ್ದೆ. ಅದರಿಂದ ನನಗೆ ಕೊಟ್ಟಿರ್ತಕ್ಕಂಥ ದೇವರ ಅಧಿಕಾರದಲ್ಲಿ ನಿಮ್ಮನ್ನ ಉಳಿಸ್ಕೊಳ್ತಕ್ಕಂಥ ಶಕ್ತಿ ನನಗೆ ಬೇಕಾಗುತ್ತೆ. ಅಧಿಕಾರಿಗಳೇ ಉಳಿಸ್ಕೊಳಕ್ ಆಗ್ಲಿಲ್ಲ ಅಂತಂದ್ರೆ ನಾನು ಪಬ್ಲಿಕ್ ಉಳಿಸ್ಕೊಳಕ್ ಆಗಲ್ಲ. ನಿಮ್ಮನ್ನ ನನ್ನ ಸರಿಸಮಾನ ಕುಟುಂಬ ಸಮೇತ ಕಂಡ್ರೆ ಮಾತ್ರ ನಾನು ನಿಮ್ ಜೊತೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಸಾಧ್ಯ ಆಗ್ತದೆ. ಸೊ ಅದರಿಂದ ನಾನು ಎಲ್ಲ ನಿಮ್ ರಿವ್ಯೂಸ್ ನಿಮ್ಗೆ ಗೊತ್ತಿದೆ, ನಾನು ಯಾವ ರೀತಿ ಮಾಡ್ತೀನಿ ಅಂತ ಗೊತ್ತಿದೆ. ಸೊ ಹಂಗಂತಂದ್ಬಿಟ್ಟು ಬೇಡದಿರ್ತಕ್ಕಂಥ ಇವ್ರನ್ನ ಯಾರನ್ನ ಬೇಜವಾಬ್ದಾರಿ ಇರ್ತಕ್ಕಂಥ ಅಧಿಕಾರಿಗಳನ್ನ ಇಟ್ಕೊಳ್ಳೋಕೆ ನಾನು ರೆಡಿ ಇಲ್ಲ. ನನಗೆ ಗೊತ್ತು ಹಿಂಗೆ ಇಲ್ಲಿ ನಾನು ಅವ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಎತ್ಕೊಂಡ್ಬಂದಿದ್ದಂತ ಗೊತ್ತು. ಅದಲ್ಲ, ನಮ್ ಕಣ್ಣ ಮುಚ್ಚು ಆಟ ಆಡ್ತಕ್ಕಂಥ ಅಧಿಕಾರಿಗಳಿಗೆ ಏನ್ ಮಾಡ್ಬೇಕಂತ ನನಗೆ ಗೊತ್ತು. ಅವ್ರಿಗಾಗ್ಲೇ ಭಯ ಭಯದ ಬಂದಿರ್ತಾರೆ. ಈಗಾಗ್ಲೇ ಎರಡು ದಿವಸ ಮೂರು ದಿವಸ ಮುಂಚೆ ನಂಗೆ ಫೋನ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ, ಸಾರ್ ಅದು ತೆಗಿಬೇಡಿ ಸಾರ್, ಇದು ತೆಗಿಬೇಡಿ ಸರ್. ಆ ತೆಗೆಗೆ ಇರೋದು, ಅದು ತೆಗೆಗೆ ಇರೋದು, ಮುಚ್ಚಿಟ್ಟಿಕ್ಕಂತ ನಾನಿಲ್ಲ, ತೆಗೆಗೆ ಇರೋದು. ಸೊ ಅದರಿಂದ ಎಲ್ಲ ನನ್ನ ಅಧಿಕಾರಿ ವರ್ಗದವರು ಕೂಡ ನಾವೆಲ್ಲರೂ ಒಂದು ಕೆಲಸ ಏನಂತಂದ್ರೆ, ಭಗವಂತ ನಮ್ಗೆ ಈ ಅವಕಾಶವನ್ನು ಕೊಟ್ಟಿದ್ದಾನೆ. ಈ ಅವಕಾಶವನ್ನ ನಾನು ಯಾವಾಗ್ಲೂ ಪ್ರತಿ ಅಧಿಕಾರಿಗೆ ಹೇಳ್ತಾ ಇರ್ತೀನಿ, ನೀನು ಎಲ್ಲಿರು ಮುಳುಬಾಗ್ಲಿರು, ನೀನು ಬಾಗೇಪಲ್ಲಿಗೆ ಹೋಗು, ಇಲ್ಲ ಗುಂಡ್ಲುಪೇಟೆಗೆ ಹೋಗು, ನೀನು ಸೈನ್ ಹಾಕಿರ್ತಕ್ಕಂಥ ಸೈನ್ಗೆ ನೀನು ಆನ್ಸರಬಲ್, ನೀನು ಮಾಡಿರ್ತಕ್ಕಂಥ ಕೆಲಸಕ್ಕೆ ನೀನು ಎಲ್ಲೋದ್ರು ಆನ್ಸರಬಲ್. ಅದಕ್ಕೆ ಮಾಡಕ್ಕಿಂತ ಮುಂಚೆ, ಹೇಳಕ್ಕಿಂತ ಮುಂಚೆ ಕರೆಕ್ಟ್ ಆಗಿ ಮಾಡಿ, ಸೊ ಮಾಡಿ ಅಂತ. ಕೆಲವು ಏನಂತಂದ್ರೆ ನಾನು ತಪ್ಪು ತಿಳ್ಕೊಂಬೇಡಿ, ನಾನು ನಾನು ಗ್ಯಾರಂಟಿ ಅಧ್ಯಕ್ಷಕ್ಕೆ ಒಂದು ವಿಷಯ ಹೇಳ್ತೀನಿ. ಕಾರ್ಯನಿರ್ವಹಣಾಧಿಕಾರಿ ಯು ಆಫೀಸಲ್ಲಿ ಒಬ್ಬ ಪಿ ಡಿ ಒ ಕೂತ್ಕೊಳ್ಳೋದು, ಒಬ್ಬ ಪಿ ಡಿ ಒ, ಆ ಪಿ ಡಿ ಒ ಆಚೆ ಒಬ್ಬ ಕಾಂಪೌಂಡ್ ಬ್ರೋಕರ್ ನಿಂತ್ಕೊಳ್ಳೋದು, ಬ್ರೋಕರ್ ಬ್ರೋಕರ್ ಆ ಪಿ ಡಿ ಒ ಬ್ರೋಕರ್ಗೆ ಮಾಹಿತಿ ಕೊಡೋದು, ಇಂಥ ಕೆಲಸ ನಡೀತದೆ. ಆ ಬ್ರೋಕರ್ ಬಂದು ಮಾಹಿತಿ ಹಾಕೊಳ್ಳೋದು, ಬೆದರಿಕೆ.
ಆ ಯಾವ ಪಿ ಡಿ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ತದೆ, ಆಲ್ರೆಡಿ ಆಚೆ ಕಳಿಸಿದೀನಿ ನಾನು. ಈ ಕೆಲಸ ಮಾಡೋ ಬದಲು ಇನ್ನೊಂದು ಕೆಲಸ ಮಾಡ್ಬೋದಲ್ಲ. ನಿನ್ನ ಮನೆ ಕುಟುಂಬ ನೀನು ಮಾರ್ಕೊಳ್ಳೋ ಪರಿಸ್ಥಿತಿ ಬಂದಾಗ ನಿನ್ ಲೂಪ್ ವರ್ಷ ಏನ್ ಕೆಲಸ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಹೇಳೋ ಕೆಲಸ ನಿನ್ಗೆ ಇದ್ದಾಗ, ಯಾವನ ದಂಡನಾಯಕ ಅಂತ ನಿನ್ ಬ್ರೋಕರ್ ಆಗಿ ಇಟ್ಟಾಗ ನಿನ್ ತಾಲೂಕಲ್ಲಿ ಏನ್ ಕೆಲಸ ಮಾಡ್ತೀನಿ? ನನಗೆ ಲಾಸ್ಟ್ ಟೂ ಡೇಸ್ ಬ್ಯಾಕ್ ಏನ್ ನಡೀತಿದೆ ಅಂತ ಗ್ಯಾರಂಟಿಗಳಲ್ಲಿ ಒಬ್ಬ ಯಾರೋ ಮಾಹಿತಿ ಕೇಳ್ತಾನೆ ಅಂತಂದ್ರೆ, ನಮ್ಮಲ್ಲಿ ಇರ್ತಕ್ಕಂಥ ಪಿ ಡಿ ಒ ಪ್ರತಿ ಇನ್ಫಾರ್ಮೇಶನ್ ಜೆರಾಕ್ಸ್ ಆಚೆ ಆಗ್ತಾ ಇದ್ದಾರೆ, ಪ್ರತಿ ಪಿ ಡಿ ಒ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ. ಅಂದ್ರೆ ನಮ್ಮ ಕುಟುಂಬದಲ್ಲಿ ನಾವೇನ್ ಆಗ್ತಿದೆ ಅಂತ ನಾವೇ ಹೇಳ್ಕೊಳ್ಳೋ ರೀತಿ ಇದೆಲ್ಲ. ಅದಕ್ಕೆ ನಾನು ಬಾಬು ಅವ್ರನ್ನ ಕರೆದು ಹೇಳಿದ್ದೀನಿ, ಬೇಡ ಎಲ್ಲ ರೀಶಫಲ್ ಮಾಡಿ ಫಸ್ಟ್. ಇಪ್ಪತ್ನಾಲ್ಕು ಗಂಟೆ ರೀಶಫಲ್ ಮಾಡಿದ್ವಿ. ಏನ್ ಕೇಳ್ತಿದ್ವಿ ಅಂತಂದ್ರೆ, ಅಂದ್ರೆ ಅದು ಕುಟುಂಬದ ಸದಸ್ಯರ ಕುಟುಂಬ ನೋವಾದ್ರೆ ಕುಟುಂಬ ನೋವಾಗುತ್ತಾನೆ ಆಗುತ್ತಾನೆ. ನೋಡಿ, ಈ ಕೆಲಸ ಯಾರು ದಯವಿಟ್ಟು ಮಾಡ್ತಿದ್ದೀರಿ, ಯಾರು ಮಾಡ್ತಿದ್ದೀರಿ, ನನ್ನ ಗಮನಕ್ಕೆ ಬಂದಿದ್ಯಲ್ಲ, ಡಿ ಸಿ ಗಮನಕ್ಕೆ ತಂದಿದ್ದೀನಿ, ಆಲ್ರೆಡಿ ಕೃಷ್ಣಬೈರೇಗೌಡರ ಗಮನಕ್ಕೆ ತಂದಿದ್ದೀನಿ, ಆಯ್ತಲ್ಲ. ನಾನು ಏನ್ ಕೆಲಸ ಮಾಡ್ಬೇಕಾ ಕೆಲಸ ಮಾಡಿದ್ದೀನಿ, ಆಯ್ತಲ್ಲ. ಇಲ್ಲಿರ್ತಕ್ಕಂಥ ಕೆಲವು ಆರೈಗಳು ಹೇಳ್ಬಾರ್ದು, ಆರೈಗಳು ಇವರ ಬೆಂಗಳೂರು ವ್ಯಕ್ತಿಗಳಿಗೆ ಬ್ರೋಕರ್ಸ್ ಕೆಲವರು. ನೋಡಿ, ಇಲ್ಲಿಂದ ಕಾಂಗ್ರೆಸ್ ಸರ್ಕಾರದ ಸ್ಟಾರ್ಟ್ ಆದ್ರೆ ಆ ಕಾಂಪೌಂಡ್ ನಮ್ಮೂರೆಲ್ಲ ಆಗ್ತಾ ಇಲ್ಲ, ಮುಳುಗೋಗ್ರಲ್ಲಿ ಯಾರು ಆಗ್ತಾ ಇಲ್ಲ, ಎಲ್ಲ ಬೆಂಗಳೂರವರು. ಯಾಕೆ ಹೋಗುತ್ತೆ ಇವಾಗ ಇಷ್ಟೊಂದು ಧೈರ್ಯ? ಯಾರು ಕೊಟ್ರು ಇಷ್ಟೊಂದು ಧೈರ್ಯ ಅವ್ರಿಗೆ? ನಾವು ಪ್ರತಿ ಸಾರಿ ಆರೋಗ್ಯ ಬಗ್ಗೆ ಮಾತಾಡ್ತಾ ಇರ್ತಾರೆ, ತಲೆ ಬಗ್ಸ್ಕೊಂಡು ಹೋಗ್ತಾ ಇರ್ತಾರಲ್ಲ, ನಿಮ್ಗೇನು ಒಂದ್ ಸ್ವಲ್ಪ ಕಿಂಚಿತ್ ಇಲ್ವಾ ನಿಮ್ಗೆ? ತಾಲೂಕು ಉಳಿಸ್ಕೋಬೇಕಂತ ಮನ ಮರದಿಲ್ವಾ ನಮ್ಗೆ? ಒಬ್ಬ ಶಾಸಕ ಮಾತ್ರ ಇರ್ತದ ತಾಲೂಕು ಉಳಿಸ್ಕೋಬೇಕಂತ? ಎರಡು ಎಕರೆ ತಗೊಳ್ಳೋದು, ಹತ್ತು ಎಕರೆ ಕಾಂಪೌಂಡ್ ಹಾಕೊಳ್ಳೋದು, ಖರಾಬ್ ಜಮೀನು ನಿಮ್ಗೆ ಒಂದು ಕೆಲಸ ಮಾಡ್ಕೊಳ್ಳೋದು. ಯಾಕೆ ಕೆಲವು ಅಧಿಕಾರಿಗಳ ಬಗ್ಗೆ ಇಷ್ಟೊಂದು ನೀವು ತಾಲೂಕು ಬಗ್ಗೆ ಇಷ್ಟೊಂದು ನಿರ್ಲಕ್ಷ್ಯ ಹೋಗ್ತೀರ ಅಂತ ಅರ್ಥ ಆಗ್ತಾ ಇಲ್ಲ ನನಗೆ. ಈಗ ನಾನು ಕೆಲಸ ಮಾಡಕ್ ಬಂದ್ರೆ ನೀವೇ ಕೆಲಸ ಮಾಡಕ್ ಬಂದಿದ್ದೀರಿ. ನನಗೂ ಐದು ವರ್ಷ ಭಗವಂತ ಅಧಿಕಾರ ಕೊಟ್ಟಿದ್ದು, ನಿಮ್ಗೂ ಇವ ಏನು ಪರ್ಮನೆಂಟ್ ಉಳ್ಕೊಳ್ಳ. ಕೆಲವು ಆರೈಗಳು, ಕೆಲವು ವಿ ಹದಿನಾಲ್ಕು ಹದಿನೈದು ವರ್ಷಗಳಿಂದ ಇದ್ದೀರಿ, ಫೋರ್ಟೀನ್ ಫಿಫ್ಟೀನ್ ಇಯರ್ಸ್ ಇಂದ ಬಹಳ ಬಿಟ್ಬಿಟ್ಕೊಂಡಿದ್ದೀರಿ, ನಿಂಗೆ ಅರ್ಥ ಆಗ್ತಾ ಇಲ್ಲ. ಸೊ ಅದರಿಂದ ನಾನು ಹೇಳೋದಷ್ಟೇ, ನಾನು ಸ್ವಲ್ಪ ಲೂಸ್ ಬಿಟ್ರೆ ಎಲ್ಲ ಬಂದು ಕೂತ್ಕೋತಾರೆ. ಇಲ್ಲಿ ತನಕ ನಾನು ಲೂಸ್ ಬಿಡಕ್ ಹೋಗಿಲ್ಲ ನಿಮ್ಮ ವಿಚಾರದಲ್ಲಿ. ಸೊ ಅದರಿಂದ ಎಲ್ಲ ನನ್ನ ಏನು ಇವತ್ತು ಎರಡು ವರ್ಷ ಆಗಿದೆ, ಎರಡು ವರ್ಷ ನಮ್ಮ ಟೈಮ್ ಇದೆ. ನಾವು ಬೆಳಗ್ಗೆಯಿಂದ ಮೀಟಿಂಗ್ಸ್ ಮಾಡಿದ್ವಿ, ಹಾಗೆ ಆಲ್ರೆಡಿ ಮೀಟಿಂಗ್ಸ್ ಮಾಡ್ಕೊಂಡು ಏನೇನು ಪ್ಲಾನ್ ಮಾಡ್ಬೇಕಂತ ಮಾಡ್ಕೊಂಡು ಬಂದಿದ್ವಿ. ಎರಡು ವರ್ಷ ಇಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಇರ್ತಕ್ಕಂಥ ನಿಮ್ಮ ವರ್ಕ್ನ ಸ್ಟೈಲ್ ನ ಚೇಂಜ್ ಮಾಡಂಗಿದ್ರೆ ಮುಳಬಾಗಲ್ ತಾಲೂಕಲ್ಲಿ ಉಳ್ಕೊಳ್ಳಿ, ಇಲ್ಲ ಅಂದ್ರೆ ವಾಲಂಟಿಯರ್ ತಗೊಂಡು ನೀವೇ ಎಲ್ಲಿ ಬೇಕಾದ್ರೆ ಅಲ್ಲಿ ಖಾಲಿ ಮಾಡ್ಕೊಳ್ಳಿ, ಬೇರೆಯವ್ರು ಬರ್ತಾರೆ. ನಾನು ಯಾರೂ ತರೋದಿಲ್ಲ, ನಾನು ಯಾರು ಒಬ್ಬರು ಲೆಟರ್ ಕೊಡೋದಿಲ್ಲ, ಅದು ಯಾರು ಬಂದ್ರು ಅರ್ಥ ಕೆಲಸ ಮಾಡಿಸ್ಕೊಂತೀನಿ. ಸೊ ಅದರಿಂದ ನನ್ನ ಹೊಸ ವರ್ಷದಲ್ಲಿ ಹೊಸದಾಗಿ ನಿಮ್ಮ ಹತ್ರ ಪ್ರೀತಿಯಿಂದ ಮಾತಾಡ್ಬೇಕು ಅಂದ್ರೆ ಕೆಲವು ವಿಷಯಗಳಿಗೆ ಬೆಳಗ್ಗೆ ಗಮನಕ್ಕೆ ಬಿದ್ದಾಗ ತುಂಬಾ ನೋವಾಗುತ್ತೆ ನೀವು ಮಾಡ್ತಕ್ಕಂಥ ಕೆಲಸ, ಎಲ್ಲರೂ ಅಲ್ಲ ಕೆಲವರು. ಸೊ ಅದರಿಂದ ಇದು ನನ್ನ ಜೊತೆ ಕೆಲಸ ಮಾಡ್ಲಿಕ್ಕೆ ಸಮಿತಿ ಬಂದಿದೆ.
ಆದ್ರೆ ಸೊ ಎಲ್ಲರೂ ಒಳ್ಳೆ ಉದ್ದೇಶ ಇಟ್ಕೊಂಡು ಬಂದಿರ್ತಾರೆ. ಆ ಉದ್ದೇಶಪೂರ್ವಕವಾಗಿ ನೀವು ಕೆಲಸ ಮಾಡ್ಬೇಕಾಗ್ತದೆ. ದಯವಿಟ್ಟು ಎಲ್ಲ ಅಧಿಕಾರಿಗಳು ಕೂಡ ನಾನು ಒಂದೇ ಮಾತು ಶಾಸಕನಾಗಿ ನಿಮ್ಗೊಂದು ಮಾತು ಹೇಳೋದು, ಇದು ಕೊನೆ ತನಕ ನಾನು ಯಾವ ಡಿಪಾರ್ಟ್ಮೆಂಟ್ ತಗೊಂಡ್ರು ಒಂದೇ ಮಾತು ನಿಮ್ಗೆ ಹೇಳೋದು ನಾನು, ಇಷ್ಟಪಟ್ಟು ಕೆಲಸ ಮಾಡಿ, ಕಷ್ಟಪಟ್ಟು ಕೆಲಸ ಮಾಡಬೇಡಿ. ಮಾಡ್ತಕ್ಕಂಥ ಕೆಲಸನ ಕಷ್ಟಪಟ್ಟು ಮಾಡಬೇಡಿ, ಇಷ್ಟಪಟ್ಟು ಮಾಡಿ. ಇಷ್ಟಪಟ್ಟು ಮಾಡೋಂಥವ್ರು ಮಾತ್ರ ದಯವಿಟ್ಟು ಮುಳಬಾಗಿಲು ತಾಲೂಕಲ್ಲಿ ಹುಡುಕಡಿ. ಇಲ್ಲ ನಿಮ್ ಕೈಲಿ ಆಗ್ಲಿಲ್ಲ, ಪ್ರೀತಿಯಿಂದ ಇಲ್ಲಿಂದ ಹೋಗಿ ನಾವು ಬೀಳ್ಕೊಡಕ್ಕೆ ಮಾಡ್ತೀವಿ. ಆ ಪ್ಲೇಸ್ಗೆ ಯಾರೋ ಬರೋನ್ ಬರ್ತಾರೆ, ಮಾಡ್ಕೊಂತಾರೆ. ಕಷ್ಟಪಟ್ಟು ಮಾಡತಕ್ಕಂಥ ಕೆಲಸವನ್ನ ನನಗೂ ಇಷ್ಟ ಇಲ್ಲ ದಯವಿಟ್ಟು. ಸೊ ಅದರಿಂದ ಈ ಸಭೆನ ಮುಂದುವರಿಸ್ತಾ ಇದ್ದೀನಿ. ಅದರಿಂದ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಸಹಕರಿಸಿ ಸಹಕರಿಸಿ ಸರ್ವತೋಮುಖ ತಾಲೂಕು ಅಭಿವೃದ್ಧಿಗೆ ತಾವು ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊಂತ, ಸಾಯಂಕಾಲ ಏನೇನು ನಡೀತೋ ಅಂತ ಹೇಳ್ಬೇಕಂತ ನಾನು ರಿವ್ಯೂಸ್ ಮೀಟಿಂಗ್ ಕೊಡ್ತೀನಿ. ಅದರಿಂದ ನಿಮಗೆ ಪ್ರೀತಿಪೂರ್ವಕವಾಗಿ ಪ್ರೀತಿಪೂರ್ವಕವಾಗಿ ಮೀಡಿಯಾದವರಿಗೆಲ್ಲ ಸ್ವೀಟ್ ಬಾಕ್ಸ್ ತಂದಿದ್ದೀನಿ, ಕೊಡ್ತೀವಿ ಈಗ. ಕುಟುಂಬಕ್ಕೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೂ ನಮ್ಮ ಜೊತೆ ಈ ಕಾರ್ಯಕ್ರಮಕ್ಕೆ ತಾಲೂಕು.